ಅವ್ರ ಭಾಷೆ ನಾವು ಕಲಿಯೋ ಪ್ರಯತ್ನಗಳನ್ನು ಮಾಡ್ತೀವಿ. ಆದ್ರೆ ಭಾಷೆದ ನಾವು ವಿರೋಧಿಗಳಲ್ಲ. ಭಾಷೆ ಬರ್ಲಿ, ಭಾಷೆ ಕಲೀಲಿ, ಆದ್ರೆ ನಮ್ಮ ಭಾಷೆಯನ್ನ ಮೊದಲು ನಾವು ಅವ್ರಿಗೆ ಕಲಿಸುವಂತ ಕೆಲಸ ಆಗ್ಬೇಕಾಗಿದೆ. ಇಲ್ಲಿ ನಮ್ಮ ಪಕ್ಕಕ್ಕ ಆಂಧ್ರ ಪ್ರದೇಶ, ತೆಲುಗು ಸ್ವಲ್ಪ ಇನ್ಫ್ಲೂಯೆನ್ಸ್ ಇರ್ತೈತೆ. ಆದ್ರೆ ತೆಲುಗು ಇರ್ಬೋದು, ಮರಾಠ ಇರ್ಬೋದು, ಕೊಂಕಣಿ ಇರ್ಬೋದು, ತಮಿಳುನಾಡು ಇರ್ಬೋದು, ಇವೆಲ್ಲವೂ ಪ್ರೀತಿಸೋಣ. ಆದ್ರೆ ಇದೆಲ್ಲದಕ್ಕಿಂತ ಮುಂಚೆ ನಮ್ಮ ಭಾಷೆ ಕನ್ನಡವನ್ನ ಪ್ರೀತಿಸುವಂತ ಕೆಲಸವನ್ನು ನಾವು ಮಾಡೋಣ. ಇವತ್ತೆಲ್ಲ ವಿದ್ಯಾರ್ಥಿಗಳಿಗೆ ನಾವು ಕಲಿಸಿದ್ದು ಯಾವ ಕಾರಣಕ್ಕಾಗಿ? ಈ ಗೋಕಾಕ್ ವರದಿ ವಿಚಾರವನ್ನ, ಇತಿಹಾಸವನ್ನ ಮಕ್ಕಳಿಗೆ ಗೊತ್ತಾಗಬೇಕಾಗಿದೆ. ಇವತ್ತೇನಾಗಿದೆ ಅಂದ್ರೆ ಇತಿಹಾಸಕ್ಕಿಂತ ಬೇರೆ ಇತಿಹಾಸ ಹೊಂಟು ಬಿಟ್ಟತ್ ನಮ್ಮಲ್ಲಿ. ನಮ್ಮ ಯುವಕರಿಗೆ ಧರ್ಮದ ವಿಷ ಬೀಜವನ್ನು ಬಿತ್ತುವಂತ ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಯುವಕರು ಎಲ್ಲ ಒಂದ್ ಕಡೆ ತಪ್ಪು ಹಾದಿ ದಾರಿಯನ್ನು ಹಿಡಿಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತ ಇಂಥ ಎಲ್ಲ ಕಾರ್ಯಕ್ರಮ 50 ವರ್ಷ ಆಯ್ತು. ಯಾರಿಗೆ ಗೊತ್ತಿದೆ ಕರ್ನಾಟಕ ಅಂತ ಹೆಸರಿಟ್ಟ 50 ವರ್ಷ ಈ ಕಾರ್ಯಕ್ರಮ ಮಾಡಿದ್ಮೇಲೆ ಗೊತ್ತಾಗೋದು. ಅದು ಯುವಕರಿಗೆ ಗೊತ್ತಾಗೋದು ಇಂಥ ಕಾರ್ಯಕ್ರಮಗಳು ಆದ್ಮೇಲೆ. ಅದನ್ನ ಇತಿಹಾಸವನ್ನು ಮಾಡ್ಲಿಕ್ಕೆ, ಜನರಿಗೆ ಯುವಕರಿಗೆ ಗೊತ್ತಾಗ್ಲಿಕ್ಕೆ ಇಂಥವೆಲ್ಲ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಇವತ್ತ ಕರ್ನಾಟಕದೊಳಗ, ಅದು ವಿಶೇಷವಾಗಿ ರಾಯಚೂರು ಜಿಲ್ಲೆಯೊಳಗೆ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಬಂಧುಗಳು. ನಾವು ಅದಕ್ಕೆ ಹೇಳ್ತಾ ಇರ್ತೀವಿ ಸಿದ್ದರಾಮಯ್ಯ ಸಾಹೇಬರಿಗೆ, ಸರ್ ಎಂತೆಂಥವ್ರಿಗೆ ಕೆಸರು ಹಚ್ಚ ಕೆಲಸ ಬಂದ ಎಲ್ಲರೂ ಮಾಡ್ಕೊಂತ ಬಂದಿದ್ದಾರೆ. ಯಾರ್ಯಾರು ಇತಿಹಾಸ ಪುರುಷರಾದ್ರೆ, ಯಾರ್ಯಾರು ಇತಿಹಾಸವನ್ನ ಮಾಡ್ಲಿಕ್ಕೆ ಕೊಟ್ರ ಅವ್ರಿಗೆಲ್ಲರಿಗೂ. ದೇವರಾಜ ಅರಸರ ಮೇಲೂ ಕಳಂಕ ಬಂತು. ಆದ್ರೆ ಅದೇ ರೀತಿ ಇವತ್ತ ಸಿದ್ದರಾಮಯ್ಯರಿಗೆ ಹಚ್ಚಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯದ ಜನರು ಸಿದ್ದರಾಮಯ್ಯ ಸಾಹೇಬ್ರ ಪರ ಇದ್ದಾರೆ. ನಾನು ನಿನ್ನೆ ಕೊಪ್ಪಳದಿಂದ ಬರೋ ಹೊತ್ತಿನಾಗ ಪ್ರತಿ ಒಂದು ರೋಡ್ನೊಳಗ, ಪ್ರತಿ ಒಂದು ಊರಿನಲ್ಲಿ ಕನಿಷ್ಠ 1000 2000 ಜನ ಹೌದಾ ಹುಲಿಯ ಅನ್ನೋದ್ರ ಮುಖಾಂತರ ಅವ್ರಿಗೆಲ್ಲರನ್ನು ಸ್ವಾಗತ ಮಾಡ್ಕೊಂತ ಬಂದ್ರು. ಅದಕ್ಕೆ ನಾವೆಲ್ಲರೂ ಹೇಳಿದ್ದೀವಿ, ಶಾಸಕರು ಹೇಳಿದ್ದೀವಿ, ಸಚಿವರು ಹೇಳಿದ್ದೀವಿ, ಜನನು ಹೇಳ್ತಾ ಇದ್ದಾರೆ ಏನಂದ್ರೆ, ನೀವು ಚಿಂತೆ ಮಾಡ್ಬೇಡಿ ಸಾಹೇಬ್ರೆ, ನೀವು ಮುಂದೆ ನಡ್ರಿ, ನಾವು ಈ ರಾಜ್ಯದ ಜನರನ್ನ ನಿಂತಿದ್ದೀವಿ ಅನ್ನೋ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಜನರು ಅನ್ನೋ ಮಾತನ್ನು. ಅದಕ್ಕೆ ಬಂಧುಗಳೇ, ಇವತ್ತ ಇದು ಮೂರನೇ ಕಾರ್ಯಕ್ರಮ. ನಾಲ್ಕನೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಮಂಗಳೂರೊಳಗೆ. ಅಲ್ಲಿ ಏನಾಗಿದೆ ಅಂದ್ರೆ ಬಣ್ಣದ ಮಧ್ಯೆ ಜಗಳ ಸ್ಟಾರ್ಟ್ ಆಗಿದೆ. ಅಲ್ಲಿ ಯುವಕರಿಗೆ ಏನೋ ಒಂದು ಕೆಟ್ಟ ಸಂದೇಶವನ್ನು ಕೊಡುವಂತ ಮುಖಾಂತರ ಕೆಲವೊಂದಿಷ್ಟು ಸಂಘಗಳು, ಸಂಸ್ಥೆಗಳಿಗೆ ಇವಕ್ಕೆಲ್ಲವನ್ನ ಕಡಿವಾಣ ಹಾಕ್ಬೇಕಂತ ಹೊರಟಿದ್ದೀವಿ.
ಅಲ್ಲಿಂದ ಒಂದು ಕಾರ್ಯಕ್ರಮ ಮಾಡಿ 5ನೇ ಕಾರ್ಯಕ್ರಮ ನವೆಂಬರ್ 1ನೇ ತಾರೀಕಿಗೆ ಕನಿಷ್ಠ 69 ರಾಜ್ಯೋತ್ಸವ ಕೊಡೋದ್ರ ಜೊತೆಗೆ 50 ಮಹಿಳೆಯರಿಗೆ 50 ಮಹಿಳಾ ಸಾಧಕರಿಗೆ ಪ್ರಶಸ್ತಿ, ಅದ್ರ ಜೊತೆಗೆ 50 ಪುರುಷ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಡಬೇಕು. ಅವತ್ತು ಅದು 1ನೇ ತಾರೀಕಿಗೆ ಮಾಡ್ಬೇಕನ್ನೋ ನಿರ್ಧಾರವನ್ನು ತೆಗೆದುಕೊಂಡಿದ್ವಿ. ಯಾಕಂದ್ರೆ 50 ಯಾಕೆ ಮಾಡಕತ್ತೀನಿ ಅಂತ ಕೇಳ್ಬೋದು ನೀವು. ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಆಯ್ತು. 50 ಮಹಿಳೆಯರಿಗೆ, 50 ಪುರುಷರಿಗೆ, 50 ಇತಿಹಾಸ ಸೇರುವಂತ ಪುಸ್ತಕಕ್ಕೆ 50 ಪ್ರಿಂಟ್ ಮಾಡಿ ಅವತ್ತು 50 ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಬಂಧುಗಳೇ, ಇವತ್ತ ರಾಯಚೂರದಲ್ಲಿ ಗೋಕಾಕ್ ಚಳವಳಿ ಹಿನ್ನೋಟ ಮುನ್ನೋಟ ಸಾಹೇಬರು ಇನ್ನೂ ಚೆನ್ನಾಗಿ ಮಾತಾಡ್ತಾರೆ. ಯಾಕಂದ್ರೆ ಕನ್ನಡದ ಕಾವಲು ಸಮಿತಿಯ ಅಧ್ಯಕ್ಷರು, ಮೊದಲನೇ ಕಾವಲು ಸಮಿತಿ ಅಧ್ಯಕ್ಷರು, ಕನ್ನಡದ ಬಗ್ಗೆ ನಮ್ಮೆಲ್ಲರಿಗಿಂತ ಅತಿ ಹೆಚ್ಚು ಅವರಿಗೆ ಚೆನ್ನಾಗಿ ಮಾಹಿತಿ ಇದೆ ಅನ್ನೋ ಮಾತನ್ನ ಹೇಳುತ್ತಾ, ಇವತ್ತ ಈ ಒಂದು ಕಾರ್ಯಕ್ರಮದ ಜೊತೆಗೆ ಎರಡು ಗೋಷ್ಠಿಗಳಾಗ್ತಾವ ಸರ್. ಇಲ್ಲಿ ಎರಡು ಗೋಷ್ಠಿಗಳ ಮುಖಾಂತರ ರಾಜ್ಯದೊಳಗ ಕನ್ನಡದ ಬಗ್ಗೆ, ಕರ್ನಾಟಕದೊಳಗ ಕನ್ನಡದ ಎಷ್ಟು ಇತಿಹಾಸ ಇವತ್ತಾಗ್ಲೇ ಹೇಳಿದ್ರು ಬೆಳಬಲ್ಲೆಯವರು. ಎಲ್ಲಾ ಭಾಷೆ ಅಭಿವೃದ್ಧಿ ಆಗ್ತಾ ಇದೆ, ನಮ್ಮ ಭಾಷೆ ಅಭಿವೃದ್ಧಿ ಆಗ್ತಾ ಇಲ್ಲ, ಬರೀ 3% ಮಾತ್ರ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದು. ಅದ್ರ ಬಗ್ಗೆ ಏನೇನು ಆಡಳಿತದೊಳಗ ಬದಲಾವಣೆಯನ್ನ ಮಾಡಬೇಕು, ಆಡಳಿತದೊಳಗ ಕನ್ನಡದ ಬಗ್ಗೆ ಏನೇನು ಆಗ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡಿ ನಾವು 4 ಕಾರ್ಯಕ್ರಮದ ಪೂರ್ಣ ಒಟ್ಟು ಸಾರಾಂಶವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀವಿ. ಅದಾದ್ಮೇಲೆ ಈ ಭಾಗ ರಾಜ್ಯದೊಳಗ ಒಂದು ಹೊಸ ಇತಿಹಾಸ ಮತ್ತೆ ಪ್ರಾರಂಭ ಆಗತ್ತನ್ನೋ ಮಾತನ್ನ ಹೇಳಿ ಇವತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಿಶೇಷವಾಗಿ ಅದು ರಾಯಚೂರು ಜನತೆಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.